ವಿಜಯಪುರದ ಸಿದ್ದೇಶ್ವರ ಶ್ರೀಗಳಿಗೆ ಅನಾರೋಗ್ಯ ಎದುರಾಗಿದೆ. ಜೀವಂತ ದೇವರ ಆರೋಗ್ಯದ ಬಗ್ಗೆ ವೈದ್ಯರು ತೀವ್ರ ನಿಗಾ ವಹಿಸಿದ್ದಾರೆ. ಜ್ಞಾನ ಯೋಗಾಶ್ರಮದಲ್ಲೇ ಶ್ರೀಗಳಿಗೆ ಚಿಕಿತ್ಸೆಯನ್ನ ಮುಂದುವರೆಸಿದ್ದಾರೆ. ವಯೋಸಹಜ ಸಮಸ್ಯೆಯಿಂದ ಸಿದ್ದೇಶ್ವರ ಸ್ವಾಮಿಗಳು ಬಳಲ್ತಿದ್ದಾರೆ. ಶ್ರೀಗಳು ಆದಷ್ಟು ಬೇಗ ಗುಣಮುಖರಾಗಲಿ ಅಂತ ಅವರ ಭಕ್ತರು ದೇವರಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಶ್ರೀಮಠದ ಆವರಣದ ಸುತ್ತಮುತ್ತ ಪೊಲೀಸರು ಬಂದೋಬಸ್ತ್ ಏರ್ಪಡಿಸಿದ್ದಾರೆ. ವಿಜಯಪುರದ ಸಿದ್ದೇಶ್ವರ ಶ್ರೀಗಳಿಗೆ ಅನಾರೋಗ್ಯ ಸಮಸ್ಯೆ ಎದುರಾಗಿದೆ. ಜೀವಂತ ದೇವರ ಆರೋಗ್ಯದ ಬಗ್ಗೆ ಈಗ ವೈದ್ಯರು ತೀವ್ರ ನಿಗಾ ವಹಿಸಿದ್ದಾರೆ. ಜ್ಞಾನ ಯೋಗಾಶ್ರಮದಲ್ಲಿ ಶ್ರೀಗಳಿಗೆ ಚಿಕಿತ್ಸೆಯನ್ನು ಸಹ ಕೊಡಿಸಲಾಗ್ತಾ ಇದೆ. ವಯೋಸಹಜ ಸಮಸ್ಯೆಯಿಂದ ಸಿದ್ದೇಶ್ವರ ಸ್ವಾಮೀಜಿಗಳು ಬಳಲ್ತಿದ್ದಾರೆ. ಶ್ರೀಗಳು ಆದಷ್ಟು ಬೇಗ ಗುಣಮುಖರಾಗಲಿ ಅಂತ ಅವರ ಭಕ್ತಗಣ ಪ್ರಾರ್ಥನೆಯನ್ನ
ಇವ್ರ ಮನೆ ಹತ್ರ ಬರೀ ನಾಟಿ ಕೋಳಿ ಸಾಕಿ ವರ್ಷಕ್ಕೆ ಆರು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಿದ್ದಾರೆ. ನೀವು ಕಲಿಬೇಕಾ ಇವರಿಂದ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಮಾಡ್ತಾ ಇದೆ. ಶ್ರೀಮಠದ ಆವರಣದ ಸುತ್ತಮುತ್ತ ಈಗ ಪೊಲೀಸರು ಬಿಗಿ ಭದ್ರತೆಯನ್ನ ಕೈಗೊಂಡಿದ್ದಾರೆ. ಸಹಜವಾಗಿ ಸಿದ್ದೇಶ್ವರ ಸ್ವಾಮೀಜಿಯವರ ಭಕ್ತಗಣದಲ್ಲಿ ಆತಂಕ ಎದುರಾಗುತ್ತೆ. ಮೊನ್ನೆ ಸಹ ಆಡಳಿತ ಮಂಡಳಿ ಹೇಳಿತ್ತು, ಸಿದ್ದೇಶ್ವರ ಸ್ವಾಮಿಗಳ ಆರೋಗ್ಯದಲ್ಲಿ ಏರುಪೇರಾಗಿತ್ತು, ಆದ್ರೆ ಅವರು ಸ್ಥಿರವಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಕೊಡಲಾಗಿತ್ತು. ಆದ್ರೂ ಕೂಡ ಅವರ ಭಕ್ತಗಣದಲ್ಲಿ ಸಹಜವಾಗಿ ಆತಂಕ, ಭಯ ಅನ್ನೋದು ಇದ್ದೇ ಇರತ್ತೆ. ಈಗ ವಿಜಯಪುರದ ಸಿದ್ದೇಶ್ವರ ಶ್ರೀಗಳಿಗೆ ಅನಾರೋಗ್ಯ ಸಮಸ್ಯೆ ಎದುರಾಗಿದ್ದು ವೈದ್ಯರು ಕೂಡ ಸತತ ಚಿಕಿತ್ಸೆಯನ್ನ ಕೊಡ್ತಿದ್ದಾರೆ. ಸಿದ್ದೇಶ್ವರ ಶ್ರೀಗಳನ್ನ ನೋಡಲು ಭಕ್ತರ ದಂಡೆ ಆಗಮಿಸ್ತಾ ಇದೆ. ಬಸ್ಸು, ಕಾರು, ಬೈಕ್ಗಳಲ್ಲಿ ಸಾವಿರಾರು ಭಕ್ತರು ಆಗಮಿಸ್ತಿದ್ದಾರೆ. ಸಿದ್ದೇಶ್ವರ ಸ್ವಾಮೀಜಿಗಳ ದರ್ಶನವನ್ನ ಮಾಡಿಸಿ ಅಂತ ಭಕ್ತರು ಮನವಿಯನ್ನ ಮಾಡ್ಕೊಳ್ತಿದ್ದಾರೆ. ಆಶ್ರಮದ ಆವರಣದಲ್ಲಿ ಪೊಲೀಸ್ ಬ್ಯಾರಿಕೇಡ್ ಹಾಕಿದ್ದಾರೆ ಪೊಲೀಸರು. ಪೊಲೀಸರು ಭಕ್ತರನ್ನೆಲ್ಲ ಆಶ್ರಮದಿಂದ ಹೊರಗೆ ಕಳುಹಿಸುತ್ತಿದ್ದಾರೆ. ಪೊಲೀಸರು ಈಗ ಸ್ಥಳದಲ್ಲೇ ಬೀಡು ಬಿಟ್ಟಿದ್ದಾರೆ. ಡಿಸಿ ಮಹಂತೇಶ್ ದಾನಮ್ಮನವರ್, ಎಸ್ಪಿ ಆನಂದ್ ಕುಮಾರ್ ಸಹ ಸ್ಥಳದಲ್ಲೇ ಇದ್ದಾರೆ. ಸಿದ್ದೇಶ್ವರ ಶ್ರೀಗಳನ್ನ ನೋಡೋದಕ್ಕೆ ಭಕ್ತರ ದಂಡೆ ಆಗಮಿಸ್ತಾ ಇರುವಂತದ್ದು. ಸಹಜವಾಗಿ ಭಕ್ತರಲ್ಲಿ ಆತಂಕ ಮನೆ ಮಾಡಿರುತ್ತೆ. ಶ್ರೀಗಳಿಗೆ ಏನ್ ಸಮಸ್ಯೆ ಆಗಿದೆ, ಶ್ರೀಗಳನ್ನ ಒಂದು ಬಾರಿ ನೋಡೋದಕ್ಕೆ ನಮಗೆ ಅವಕಾಶವನ್ನ ಮಾಡ್ಕೊಡಿ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಮನವಿಯನ್ನ ಸಹ ಮಾಡ್ಕೊಳ್ತಿದ್ದಾರೆ ಅವರ ಭಕ್ತರು.
ಅಪ್ಪವರು
ಸಿದ್ದೇಶ್ವರ ಸ್ವಾಮೀಜಿಗಳ ದರ್ಶನವನ್ನ ಒಂದು ಸಾರಿ ಮಾಡಿಸಿ ಅಂತ ಅವರ ಭಕ್ತರು ಮನವಿಯನ್ನ ಮಾಡ್ಕೊಳ್ತಿದ್ದಾರೆ.
ಅದ್ಭುತವಾಗಿರ್ತಕ್ಕಂಥದ್ದು ಆ ಸಂಪುಟಗಳನ್ನ ಜ್ಞಾನಯೋಗ ಸಂಪುಟದ ಪುಸ್ತಕ ಈಗ ಬಿಡುಗಡೆ ಆಗ್ತದೆ.
ಬಸ್ಸು, ಕಾರು, ಬೈಕ್ಗಳಲ್ಲಿ ಸಾವಿರಾರು ಭಕ್ತರು ಈಗ ಆಶ್ರಮದ ಕಡೆ ಆಗಮಿಸ್ತಿದ್ದಾರೆ.
ಅವ್ರು ಹೇಳ್ತಿದ್ರು, ಅಪ್ಪವ್ರು ಹೇಳ್ತಿದ್ರು, ಅವುಗಳನ್ನ ತಿನ್ಬೇಕಾಗಿತ್ತಂದ್ರೆ ಉಕ್ಕಿನ ಹಲ್ಲು ಬೇಕು ಅಂತ ಉಕ್ಕಿನ ಹಲ್ಲು ಹೊಂದಿರತಕ್ಕಂಥ ಯಾರಿದ್ರು ಅಂತಂದ್ರೆ ಆ ಕಾಲದಲ್ಲಿ ಪೂಜ್ಯ ವೇದಾಂತ ದೇಶಿ ಮಲ್ಲಿಕಾರ್ಜುನ ಅಪ್ಪಂಗಳವರು ಸುಂದರವಾಗಿರ್ತಕ್ಕಂಥ ವ್ಯಾಖ್ಯಾನವನ್ನು ಬರೆದಿದ್ದಾರೆ.
ಆಶ್ರಮದ ಆವರಣದಲ್ಲಿ ಪೊಲೀಸ್ ಬ್ಯಾರಿಕೇಡ್ ಹಾಕಿ ಪೊಲೀಸರು ಜನರನ್ನ ಅಲ್ಲೇ ತಡೀತಿದ್ದಾರೆ. ಭಕ್ತರನ್ನೆಲ್ಲ ಆಶ್ರಮದಿಂದ ಹೊರಗೆ ಕಳುಹಿಸ್ತಿದ್ದಾರೆ ಪೊಲೀಸರು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಬಿಗಿ ಭದ್ರತೆಯನ್ನ ಸಹ ಕೈಗೊಂಡಿದ್ದಾರೆ.
ಅವುಗಳನ್ನ ತಗೊಂಡು ನಾನು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣ.
ಸ್ಥಳದಲ್ಲೇ ಇದೀಗ ಡಿಸಿ ಮಹಂತೇಶ್ ದಾನಮ್ಮನವರ್ ಹಾಗೆ ಎಸ್ಪಿ ಆನಂದ್ ಕುಮಾರ್ ಅವರು ಅಲ್ಲೇ ಖುದ್ದಾಗಿ ಇದ್ದು ಪರಿಶೀಲಿಸ್ತಾ ಇದ್ದಾರೆ.
ಇದೀಗ ಸನ್ನಿಧಿಯವರು ಕಣೇರಿ ಅಪ್ಪಗಳವರು ಮತ್ತು ಸುತ್ತೂರಿನ ಜಗದ್ಗುರುಗಳವರ ಅಮೃತ ಹಸ್ತದಿಂದ ಅದ್ಭುತವಾಗಿರ್ತಕ್ಕಂಥದ್ದು ಆ ಸಂಪುಟಗಳನ್ನ, ಜ್ಞಾನಯೋಗ ಸಂಪುಟದ ಪುಸ್ತಕ ಈಗ ಬಿಡುಗಡೆ ಆಗ್ತದೆ. ತಾವೆಲ್ಲರೂ ಕೂಡ ಅದನ್ನು ಕೊಂಡು ಓದ್ಬೇಕು ಅಂತ ತಿಳ್ಕೊಂಡು ಅವ್ರು ಹೇಳ್ತಿದ್ರು, ಅಪ್ಪ ಅವ್ರು ಹೇಳ್ತಿದ್ರು, ಅವುಗಳನ್ನ ತಿನ್ಬೇಕಾಗಿತ್ತಂದ್ರೆ ಉಕ್ಕಿನ ಹಲ್ಲು ಬೇಕು ಅಂತ. ಉಕ್ಕಿನ ಹಲ್ಲು ಹೊಂದಿರತಕ್ಕಂಥವ್ರು ಯಾರಿದ್ರು ಅಂತ ಕೇಳಿದ್ರೆ ಆ ಕಾಲದಲ್ಲಿ ಪೂಜ್ಯ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಅಪ್ಪಂಗಳವರು ಸುಂದರವಾಗಿರ್ತಕ್ಕಂಥ ವ್ಯಾಖ್ಯಾನವನ್ನು ಬರೆದಿರ್ತಾರೆ. ಅವುಗಳನ್ನ ತಗೊಂಡು ಮತ್ತೆ ಮುಗಿಸ್ತೇನೆ. ಎಲ್ರಿಗೂ ಶರಣಾರ್ಥಿಗಳು.